ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ M.Bro Dharmasthala. ಸ್ನೇಹಿತರೆ, RPC ಎನ್ನೋ ಒಂದು ಮೋಸದ ಜಾಲ, ಒಂದು ಆ್ಯಪು ಬಂದಿದೆ. ದಯವಿಟ್ಟು ಅದಕ್ಕೆ ಆ ಆ್ಯಪಿಗೆ ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ. ಆ ಆ್ಯಪ್ ದೊಡ್ಡ ಸ್ಕ್ಯಾಮ್. ಎಷ್ಟೋ ಜನ ತಮ್ಮ ತಮ್ಮ ದುಡ್ಡುಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಕೆಲವು ತಮ್ಮ ಚಿನ್ನಾಭರಣಗಳನ್ನೆಲ್ಲ ಬ್ಯಾಂಕಲ್ಲಿ ಅಡವಿಟ್ಟು ಆ ಆ್ಯಪಿಗೆ ದುಡ್ಡು ಹಾಕಿದ್ದಾರೆ. ಕೆಲವು ಊರುಗಳಲ್ಲಿ ದನ ಕರುಗಳನ್ನೆಲ್ಲ ಮಾರಿ ಮಹಿಳೆಯರು ದುಡ್ಡು ಹಾಕಿದ್ದಾರೆ. ದಯವಿಟ್ಟು ಆ ಆ್ಯಪ್ಗೆ ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ. ಅದು ಬಲ್ಲ ಮೂಲಗಳಿಂದ ತಿಳಿದ ಮಟ್ಟಿಗೆ ಅದು ಚೀನಾ ನಿರ್ಮಿತ ಆ್ಯಪ್ ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅವರು ಕಲೆಕ್ಟ್ ಮಾಡ್ತಾರೆ, ಮತ್ತೆ ನಿಮಗೆ ಸಮಸ್ಯೆ ಬರ್ಬೋದು. ದಯವಿಟ್ಟು ಅಂತ ಆ್ಯಪ್ಗಳಿಗೆ ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಮಾಧ್ಯಮಗಳೆಲ್ಲ ಬರ್ತಾ ಇದೆ, ನೋಡಿ ತಿಳ್ಕೊಳ್ಳಿ ಅಂತ ಈ ಮೂಲಕ ನಮ್ಮ M.Bro Dharmasthala channel ಮೂಲಕ, ಯೂಟ್ಯೂಬ್ ವಾಹಿನಿಯ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳೆಲ್ಲ ನೋಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮಸ್ಕಾರ.